ಆವಾಗ ನಾನು ಒಂದು ವ್ಯಾಪಾರ ಮಾಡ್ತಿದ್ದೆ, ತರಕಾರಿ ವ್ಯಾಪಾರ, ಬಸ್ ಸ್ಟ್ಯಾಂಡ್ ಓನಾಗಿ.
ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಹಾಂ,
ಇದು ಆಟೋ, ಇದು ಕೇವಲ ಆಟೋ ಅಂತಾರೆ.
ಆಟೋ ದುಡಿಮೆ ಮಾಡ್ಕೊಳಕ್ಕೆ ಚಪ್ಪಲಿ ಹೊಡೆದ್ರೂ ತೊಂದರೆ ಇಲ್ಲ.
ಸಾಕು ಅಷ್ಟು ಓದಿದ್ರೆ, ಎಷ್ಟು ಓದಿದ್ರು ಪಾತ್ರೆ ತೊಳೆಯೋದೇನು ತಪ್ಪಲ್ಲ.
ಬಾಡಿಗೆ ಹೋಗಿರ್ತೀವಿ, ಅವ್ರಿಗೆ ಒಂದು 50 ರೂಪಾಯಿ ಬಾಡಿಗೆ ಮಾತಾಡ್ಕೊಂಡು ಹೋಗ್ತೀರಾ ನೀವೇ.
ಹ್ಞೂ ಹೌದು.
ಅವ್ರು 1 ಅವರ್ ವೇಟ್ ಮಾಡ್ಬೇಕಂತ ಹೇಳ್ತಾರೆ. ಅದಕ್ಕೆ ವೇಟಿಂಗ್ ಚಾರ್ಜಸ್ ಹೆಂಗೆ ನಿಮ್ಮದು?
ನಾನೇನು ವೇಟಿಂಗ್ ಚಾರ್ಜ್ ಹಾಕಲ್ಲ, ತರ್ಬೋದು, ಒಟ್ಟು ತರ್ತೀವಿ.
ತಂದೆ ತರ್ತೀರಿ ಕಾರು?
ಕಾರ್ ತರಬೇಕು ಅಂತ ಇದ್ದೀನಿ.
ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ.
ಒಳ್ಳೆತನ.
ಆಂಧ್ರ ಕಡೆ ಎಲ್ಲ ಬಂದಿದ್ದಾರೆ.
ಎಲ್ಲಿ?
ಆಂಧ್ರ
ಆಂಧ್ರ ಕಡೆಯಿಂದ
ಅಭಿಮಾನಿಗಳೇ ನಮ್ಮನೆ ದೇವ್ರು.
ಹೋತಂತಂದ್ರೆ
ಇವರು ಬರೀ ಆಟೋ ಒಂದು ಹೊಡಿಯಲ್ಲ, ನೀನು ಆಂಬುಲೆನ್ಸ್ ಕೊಟ್ರು ಹೊಡಿತಾಳೆ, ಎಲ್ಲ ಹೊಡಿತಾಳೆ.
ಹಾಂ.
ಈಗ ಮಗಳನ್ನು ದುಡಿತೀನಿ ಅಂದಾಗ ಕಳ್ಸಿರ್ತಾ ಇರ್ತಾರಲ್ಲ ತಂದೆ ತಾಯಿಗಳು, ಅವ್ರು ಗ್ರೇಟ್.
ಓಕೆ ಆದರೆ ಬೆಳಗ್ಗೆ 2 ಗಂಟೆ ಎದ್ದೋಗಿದ್ದೆ.
ಏನು
ಆಟೋ ಗಾಡಿ ಅಶೋಕ ಲೇಲ್ಯಾಂಡಲ್ಲಿ ಸಿಗಲ್ಲ, ನಾವು ಹೇಳಿದ್ ಸರಿಯಾಗಿ ಮಾಡಲ್ಲ.
ಕೂಲರ್ ಎತ್ಬೇಕು?
ನನ್ನ ಕೂಲರ್ ಇಬ್ರು ಇಟ್ಕೊಂಡಿದ್ದೆ. ನಾನು ಇನ್ನೊಂದು 2 ಆಟೋ ತಂದು ಇನ್ನೊಬ್ರಿಗೆ 2 ಇನ್ನು ನಾನು ಕೂಲಿಯರ್ ಆಗ್ಬಾರ್ದು, ನಾನು ಓನರ್ ಆಗ್ಬೇಕು.
ಮಗಳ ಅಪ್ಪ ಅಂತ ಕರೆಯೋದು ಹೆಚ್ಚ, ನಾವು ಆಸ್ತಿ ಬರ್ಕೊಡೋದು ಹೆಚ್ಚ.
ಬೇರೆ ಗಾಡಿ ಓಡಿಸ್ತಾ ಇದ್ರಿ, ಅವರಿಗೆ 250 ರೂಪಾಯಿ ಬಾಡಿಗೆ ಕೊಡ್ತೀರಿ.
ಹೌದು,
ಈಗ ನಿಮ್ಮ ಆ ಗಾಡಿ ಸಿಲಿಂಡರ್ ನೀವು ಹಾಕ್ತಿದ್ರ, ಅವ್ರು ಹಾಕ್ಕೊಡ್ತಿದ್ರ?
ನಾವೇ ಹಾಕ್ತಿದ್ವಿ.
ನೀವು ಹಾಕ್ತಿದ್ರಿ
ಗಾಡಿಗೆ ಏನೇ ಆಗಿದ್ರು ನಾವೇ ಮಾಡಿಸ್ತೀವಿ. ಅದು ಪಂಚರ್ ಗಿಂಚರ್ ಆಗಿದ್ರೆ ನಾನೇ ಹಾಕ್ತೀನಿ ಸ್ಟೆಪ್ನಿ.
ಸ್ಟೆಪ್ನಿ ನೀವು ಹಾಕ್ತೀರಾ? ಗೌರ್ಮೆಂಟ್ ಸ್ಕೂಲಿಗೆಲ್ಲ ಬಣ್ಣ ಇದನ್ನೆಲ್ಲ ಮಾಡ್ತಾರಲ್ಲ, ಅನು ಅಕ್ಕ.
ಹಾ, ಅನು ಅನು ಅಕ್ಕ, ಅಕ್ಕ ಅನು.
ಈಗ jagaluru ಲ್ಲಿ ಅವರು ಆ ಕಡೆ ಅನು ಅಕ್ಕ ಆದ್ರೆ ಇಲ್ಲಿ ಮಾನಸ ಅಕ್ಕ.
ಈಗ ನಾವು ಅಣ್ಣ ಅಪ್ಪ ಅನ್ಕಂತ ಹೋದ್ರೇನೆ ಜೀವನ.
ಅಂದ್ರೆ ಕ್ಲೋಸ್ ಫ್ರೆಂಡ್ಸ್ ಅವ್ರು ಅದಾರೆ, ಇವ್ರು ಅದಾರೆ.
ಇಲ್ಲ, ಅಕ್ಕ ಇರ್ತಾನೆ, ತಮ್ಮ ಇರ್ತಾನೆ, ಅಮ್ಮ ಇರ್ತಾರೆ, ಅವರ ಫ್ರೆಂಡ್ಸು. ಇವಾಗ ಅವ್ರ ಇವ್ರು ನಂಬಿ ನಾವೇನ್ ಮಾಡ್ಬೇಕು?
ಮುಂದಿನ ಲೈಫಲ್ಲಿ ಮದುವೆ ಆಯ್ತು ಅಂದ್ಕೊಳ್ರಿ, ಮದುವೆ ಆದ್ಮೇಲೆ ನೀವು ಇದೇ ಕೆಲಸ ಮಾಡ್ತೀರಾ ಬಿಡ್ತೀರಾ?
ಅವಾಗ ಅವ್ರು ಬಿಟ್ರೆ ಮಾಡ್ತೀವಿ, ಅವ್ರು ಬಿಡ್ಲಿಲ್ಲ ಅಂದ್ರೆ ಮಾಡಕ್ಕಾಗಲ್ಲ.
ಮಾಡಲ್ಲ. ಗಾಡಿ ಈಗ ನೀವು ತಂದಿದ್ದು ಹೊಸದ ಹಳೇದ?
ಹೊಸದು
ಹೊಸದು. ಕ್ಯಾಶ್ ಕೊಟ್ಟಿದ್ದ ಲೋನ್ ಅಲ್ಲ?
ಇದು ಲೋನು. ನಾವು ಹೋಗ್ರಿ ಇನ್ನೊಬ್ರ ಹತ್ರ ಕೈ ಒಡ್ಬಾರ್ದು, ನಾವೇ ಇನ್ನೊಬ್ರಿಗೆ ಕೊಡಂಗಿರ್ಬೇಕು. ಅಡುಗೆ ಏನ್ ಸಿಗಲ್ಲ, ಕಾಯ್ಬೇಕು 1 ಗಂಟೆ 2 ಗಂಟೆ.
ಯಾರ ಹೆಸರಲ್ಲಿ ಲೋನ್ ಆಗಿದ್ದ?
ಇದು ನನ್ನ ಹೆಸರಿಗೆ ಆಗಿದ್ದು.
ಗಾಡಿ ನಿಮ್ಮ ಹೆಸರಲ್ಲಿರೋದು?
ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಅಮೌಂಟ್ ಇದ್ದರು ಇರ್ತಾರೆ, ಇಲ್ದರು ಇರ್ತಾರೆ. ಅವ್ರ ಹತ್ರ ಇರ್ತತೋ ಇಲ್ಲೋ ಯಾರಿಗ್ ಗೊತ್ತು.
ಹೌದು. ಯಾವ ಸ್ಕೂಲಲ್ಲಿ ನೀವು ಓದಿದ್ದು?
ಇಲ್ಲೇ ಗೌರ್ಮೆಂಟ್ ಹೈಸ್ಕೂಲ್. ಅವರೇ ಬಿಟ್ಟು ಹೋಗ್ತಾರಲ್ಲ, ಅವರು ಎಲ್ಲನ ಬಿಟ್ಟು ಹೋದ್ರೆ ನಾವ್ ಹೆಂಗ್ ಮಾಡ್ಬೇಕು ಅಂತಂದೇಳಿ ನಾನೇ ಹೊಡ್ಸ್ಕೊಂತ ಸ್ಟಾರ್ಟ್ ಮಾಡಿದೆ.
ಹೌದು. ಅಂದ್ರೆ
ಬರ್ಲಿಲ್ಲ ಅನ್ನೋ ಕಾರಣಕ್ಕೆ ಮೇಷ್ಟ್ರು ಹೊಡೆದಿದ್ರು, ಅದಕ್ಕೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಬಂದಿರೋದು ಕೊಂಡಕೂರಿ ನಾಡು ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಆಗಿ ಇದನ್ನ ಕರೆಯೋದೇ ಕೊಂಡಕೂರಿ ನಾಡು ಅಂತ. ನಿಮಗೂ ಗೊತ್ತಿರ್ಬೋದು ಕೊಂಡಕೂರಿ ನಾಡು ಅಂದ್ರೆ ಏನಂತ. ಈ ಒಂದು jagaluru ಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಬಂದ್ಬಿಟ್ಟು ಆಟೋ ಓಡಿಸ್ತಾರೆ, ಏನೋ ಒಂದು ಗೂಡ್ಸ್ ಗಾಡಿ ಅದು ಇದು ಎಲ್ಲ ಓಡಿಸ್ತಾರೆ. ಅದು ಗಂಡ್ಮಕ್ಳು. ಅದರಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಹೆಣ್ಮಕ್ಳು ಕೂಡ ನಾವೇನು ಕಡಿಮೆ ಇಲ್ಲ ಅಂತೇಳಿ ಎಲ್ಲ ರಂಗದಲ್ಲೂ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಂದು ಕೆಲಸ ಮಾಡ್ತಾ ಇರುವಂತ ಒಂದು ಹೆಣ್ಮಗಳನ್ನ ಪರಿಚಯ ಮಾಡ್ಕೊಡೋಕೆ ನಾವು ಬಂದಿರೋದು jagaluru ಇಗೆ. ಇವರಿಗೆ ಹೆಣ್ಮಗಳು ಅನ್ನೋದಕ್ಕಿಂತ ಇನ್ನು ಇವರು ಚಿಕ್ಕ ವಯಸ್ಸು ಇವರಿಗೆ ಬಂದ್ಬಿಟ್ಟು ಅವ್ರನ್ನ ಒಂದು ಪರಿಚಯ ಮಾಡ್ಕೊಡೋಣ, ಬನ್ನಿ ನೋಡೋಣ. ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ. ಮಾನಸ ಅಂತ.
ಮಾನಸ ಅಂತ. ನಿಮ್ಮ ವಯಸ್ಸು ಕೇಳಬಾರ್ದು, ಆದ್ರೆ ಚಿಕ್ಕವರ ದೊಡ್ಡವರ ಅಂತ ಹೇಳ್ಬಿಡಿ.
ನಾವು ಸಣ್ಣವ್ರೆ, ದೊಡ್ಡವ್ರೇನಲ್ಲ.
ಮದುವೆ ಆಗೈತಿ?
ಮದುವೆ ಆಗಿಲ್ಲ.
ಮದುವೆ ಆಗಿಲ್ಲ. ಓಕೆ ಓಕೆ. ಏನ್ ಕೆಲಸ ಮಾಡ್ತಾ ಇದ್ರಿ ನೀವು?
ನಾವು ಆಟೋ ಓಡಿಸ್ತಿದೀವಿ.
ಆಟೋ ಓಡಿಸ್ತಿದ್ರಾ? ನಿಮ್ಮ ಎಜುಕೇಶನ್ ಏನಾಗಿದ್ದು?
9th ಮಾಡಿದೆ.
ಹ್ಮ್
9th ಮಾಡಿ SLC ಸ್ಕೂಲಿಗೆ ಹೋದೆ. ಅರ್ಧಕ್ಕೆ ನಾವು ವ್ಯಾಪಾರ ಮಾಡಕ್ಕಂತಂದೇಳಿ ಹೋದೆ. ಅಲ್ಲಿಗೆ ಸ್ಕೂಲ್ ಸ್ಟಾಪ್ ಆಯ್ತು. ಹಂಗಾಗಿ ನಾವು ಆಟೋ ಗಾಡಿ ತಗೊಂಡಿದ್ವಿ, ಅಶೋಕ ಲೇಲ್ಯಾಂಡ್.
ಹ್ಮ್
ಅದನ್ನು ಓಡಿಸ್ತಿದ್ದೆ. ಅದು ಅಶೋಕ ಲೇಲ್ಯಾಂಡ್
ಯಾವುದು? ಅಶೋಕ್ ಲೇಲ್ಯಾಂಡ್ ಅಂದ್ರೆ ಗೂಡ್ಸ್ ಗಾಡಿನೇ ಅದು?
ಗೂಡ್ಸ್ ಗಾಡಿನೇ ಅದು. ಅದು 4 ವೀಲರು.
ಹಾ ಹಾ ಹಾ, ಹೌದು.
ಅದನ್ನ ತಗೊಂಡು ಓಡಿಸ್ತಿದ್ದೆ. ಅದನ್ನ
ಈಗ ದೋಸ್ತ್ ಗಾಡಿ ಬಿಟ್ಟು ಇದು ಆ ಗಾಡಿನೂ ಇದೆನಾ?
ಆ ಗಾಡಿನೂ ಇದೆ.
ಅದನ್ನ ಯಾರು ಓಡಿಸ್ತಾರೆ?
ಅದು ನಾನು ಓಡಿಸ್ತೀನಿ, ಅಣ್ಣ ಓಡಿಸ್ತಾನೆ, ತಮ್ಮ ಓಡಿಸ್ತಾನೆ, ಎಲ್ಲರೂ ಓಡಿಸ್ತಾರೆ.
ಅಲ್ಲ, ನೀವು ಡ್ರೈವಿಂಗ್ ಕಲ್ತಿದ್ದೆ ಹೆಂಗೆ? ಇದಕ್ಕಿಂತ ಮುಂಚೆವಾಗಿ ನೀವು ಈಗ ಡ್ರೈವಿಂಗ್ ಫೀಲ್ಡಿಗೆ ಬರೋಕ್ಕೂ ಮುಂಚೆವಾಗಿ ಸ್ಟಡೀಸ್ ಮಾಡ್ತಾ ಇದ್ರಿ. ಸ್ಟಡೀಸ್ ಮಾಡುವಾಗ ಯಾಕೆ ಅದನ್ನ ಡ್ರಾಪ್ ಔಟ್ ಮಾಡಿದ್ದು?
ಅದು ಯಾಕಂದ್ರೆ ನಾವೊಂದು ಊರಿಗೆ ಹೋಗಿದ್ವಿ, ಅಲ್ಲಿ ಟೈಮ್ ಆಗ್ಬಿಡ್ತು, ಒಂದ್ ತಿಂಗ್ಳುಗಟ್ಲೆ ಬರ್ಲಿಲ್ಲ.
ಹ್ಮ್.
ಹಾಗಾಗಿ ಬರ್ಲಿಲ್ಲ ಅನ್ನೋ ಕಾರಣಕ್ಕೆ ಮೇಷ್ಟ್ರು ಹೊಡೆದಿದ್ರು. ಅದಕ್ಕೆ
ಮೇಷ್ಟ್ರು ಹೊಡೆದಿದ್ರು ಅಂತ?
ಮೇಷ್ಟ್ರು ಹೊಡೆದ್ರು, ಆಮೇಲೆ ಬೈದ್ರು.
ಹಾ
ನಾವು ಕಲರ್ ಡ್ರೆಸ್ ಬೇರೆ ಹಾಕ್ತಿದ್ದಿಲ್ಲ, ಅವರು ಯಾವಾಗ್ಲೂ ಯೂನಿಫಾರ್ಮ್ ಹಾಕ್ತಿದ್ವಾ, ಒಂದಿನ ಹಾಕೊಂಡ್ ಹೋಗಿದ್ದಿಲ್ಲ ಅಂತಂದೇಳಿ ಬೈದಿದ್ದಕ್ಕೆ ನಾನು ಸುಮ್ಮನೆ.
ಹಾ, ಯೂನಿಫಾರ್ಮ್ ಹಾಕೊಂಡು ಹೋಗಿಲ್ಲ ಅಂತೇಳಿ. ಯಾವ ಸ್ಕೂಲಲ್ಲಿ ನೀವು ಓದಿದ್ದು?
ಇಲ್ಲೇ ಗೌರ್ಮೆಂಟ್ ಹೈಸ್ಕೂಲ್ ಅಲ್ಲಿ ವರ್ಕೆರೆಗೆ ಐತೆ.
ನಿಮ್ಮ ಮನೆಯಲ್ಲಿರೋದು ವರ್ಕೇರಿ ಅಂದ್ರೆ ಅದು ಹಳೆ ಊರು.
ಹಾ, ವರ್ಕೆರೆ ಹಳೆ ಊರು. ಹಾ,
ಹಾ ಹಾ. ಅಪ್ಪಾಜಿ ಏನ್ ಮಾಡ್ತಾರೆ?
ಅಪ್ಪಾಜಿ ತೆಂಗಿನಕಾಯಿ ಮಾರ್ತಾರೆ jagaluru ಲ್ಲಿ.
ತಂಗಿ jagaluru ಲ್ಲೇ. ಎಷ್ಟನೇ ವರ್ಷದಲ್ಲಿ?
ಅದು 2020.
2020. 2020ರಲ್ಲಿ ನೀವೇನು ಓದ್ತಾ ಇದ್ರಲ್ಲ ಅವಾಗ, ಈ ಒಂದು ಡ್ರೈವಿಂಗ್ ನಿಮ್ಗೆ ಅವಾಗ ಬರ್ತಾ ಇತ್ತ ಅಂತ?
ಬರ್ತಿತ್ತು.
ಹೆಂಗ್ ಕಲ್ತಿದ್ದು?
ಅದು ನಮ್ ಗಾಡಿ ಇತ್ತು, ಒಬ್ರು ಡ್ರೈವರ್ ಇದ್ರು. ಅದಕ್ಕೆ ನಮ್ಮ ಅಪ್ಪಾಜಿ ಡ್ರೈವರ್ ಇಟ್ಟಿದ್ರಲ್ಲ, ಅವರು ಡ್ರಿಂಕ್ಸ್ ಮಾಡ್ತಿದ್ರ.
ಹ್ಮ್
ಅವರು ಡ್ರಿಂಕ್ಸ್ ಮಾಡಿ ಅರ್ಧ ಹೋಗ್ತಿದ್ದಂಗೆ ಅರ್ಧ ಬಿಟ್ಟು ಡ್ರಿಂಕ್ಸ್ ನ ಮಾಡಿದ್ರಲ್ಲ, ಫುಲ್ ಹೊಡೆದಿದ್ರ.
ಹ್ಮ್
ಅರ್ಧ ರೋಡಾಗ ಹೋಗಿ ಕೈ ಕೊಟ್ಟಿದ್ರಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡ್ದೆ ನಾನು.
ಹ್ಮ್
ಅವರೇ ಬಿಟ್ಟು ಹೋಗ್ತಾರಲ್ಲ, ಅವರು ಎಲ್ಲಾನ ಬಿಟ್ಟು ಹೋದ್ರೆ ನಾವ್ ಹೆಂಗ್ ಮಾಡ್ಬೇಕು ಅಂತಂದೇಳಿ ನಾನೇ ಓಡ್ಸ್ಕೊಂತ ಸ್ಟಾರ್ಟ್ ಮಾಡ್ದೆ.
ಹೌದು. ಅಂದ್ರೆ ನೀವ್ ಹೇಳೋ ಮಾತಿನ ಪ್ರಕಾರ ಒಬ್ರು ನಂಬ್ಕೊಂಡ್ ನಾವ್ ಇರಕ್ಕಾಗಲ್ಲ ಅಂತ ನಮ್ಗೆ.
ನಾವ್ ಇರ್ಬಾರ್ದು.
ಓಕೆ.
ಇವಾಗ ಅವ್ರ ಇವ್ರ ನಂಬಿ ನಾವೇನ್ ಮಾಡ್ಬೇಕು, ನಮ್ಮನ್ ನಂಬ್ಕೊಂಡ್ರೆ ನಾವ್ ಚೆನ್ನಾಗಿರ್ತೀವಲ್ಲ ಅಂತ.
ಹಾ, ಅಂದ್ರೆ ನಿಮಗೆ ಕಾನ್ಫಿಡೆನ್ಸ್ ನಿಮ್ ಮೇಲೆ ಹೆಂಗ್ ಬಂತು ಅಂತ? ಈ ಕಡೆಗೆ ದುಡಿಯೋ ಶಕ್ತಿ ಇನ್ನೂ ಇರಲ್ಲ, ಓದೋ ಶಕ್ತಿ ಇರುತ್ತೆ, ಇಲ್ಲಾಂದ್ರೆ ಅಡ್ಡಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಆ ತರ ಒಂದು ಮೆಂಟಾಲಿಟಿ ಇರುತ್ತೆ ನಿಮ್ಮ ವಯಸ್ಸಲ್ಲಿ. ಅದನ್ ಬಿಟ್ಟು ಇದಕ್ಕೆ ಹೆಂಗೆ ಎಕ್ಸ್ಚೇಂಜ್ ಆದ್ರಿ ಅಂತ?
ನಮಗೆ ನಾವಾಗಿರ್ಬೇಕು, ಇನ್ನೊಬ್ರಿಗೆ ನಾವಾಗಿರ್ಬಾರ್ದಂತ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಡ್ರೈವಿಂಗ್ ಯಾರು ಕಲ್ಸಿದ್ದು?
ಡ್ರೈವಿಂಗ್ ಅವರೇ ಡ್ರಿಂಕ್ಸ್ ಮಾಡ್ತಿದ್ರಲ್ಲ, ಅವರೇ ಕಲ್ಸಿದ್ರು.
ಹಾ.
ಅವರು ಒಂದೇ ರೌಂಡ್ ಕಲ್ಸಿದ್ರ, ಅವರು ಫುಲ್ ಎಣ್ಣೆ ಹೊಡೆದ್ರ. ಆಮೇಲೆ ಅವ್ರಿಗೆ ಅವ್ರು ಕಲಿಸ್ರಿ ಅಂದ್ರೆ ಕಲಿಸ್ಲಿಲ್ಲ.
ಹ್ಮ್.
ಆಮೇಲೆ ನಿಧಾನಕ್ಕೆ ನಾನೇ ಹೊಡ್ಕಂತ ಹೊಡ್ಕಂತ ಕಲ್ತೆ.
ಹೌದು. ಮೇಲೇನಾ?
20ರಾಗೆ ಲಾಕ್ಡೌನ್ ಆಗಿ.
20ರಲ್ಲೇ? ಹಾ ಹಾ. ಅಂದ್ರೆ ನಿಮ್ಗೆ ಅವಾಗ 18 ವರ್ಷ ದಾಟಿತ್ರ?
ಇನ್ನು ದಾಟಿದ್ದಿಲ್ಲ.
ಅಂದ್ರೆ ಡ್ರೈವಿಂಗ್ ಫೀಲ್ಡ್ ಬರ್ಬೇಕಂದ್ರೆ 18 ವರ್ಷ ದಾಟಿರ್ಬೇಕು.
ಇಲ್ಲ, ಇನ್ನು ಇಲ್ಲ ದಾಟಿದ್ದಿಲ್ಲ. 15 ವರ್ಷ ಇತ್ತು ಅವಾಗ.
15.
ಅನ್ಕೊಂಡಿದ್ರೆ ನಾನು ಆಟ ಇದು ಡ್ರೈವಿಂಗ್ ಫೀಲ್ಡಿಗೆ ಬರ್ತಿದ್ದಿಲ್ಲ. ಅವ್ರ ಹಂಗಂತಾರೆ ಅಂತ ನಾವ್ ಹಂಗ್ ಬಿಡ್ಬಾರ್ದಲ್ಲ. ಅವ್ರ ಯಾರು ಏನಾದ್ರು ಅನ್ಕನ್ಲಿ, ನಮ್ ಲೈಫ್ ನಮಿಗಲ್ಲ.
ಈಗ ನಿಮಗೆ jagaluru ಲ್ಲಿ ಕಾಂಪಿಟೇಟರ್ಸ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ನಿಮ್ಮ ಫೀಲ್ಡಲ್ಲೇ ಇರುತ್ತೆ. ಅಂದ್ರೆ ಹೇಳಿದ್ರೆ ಈಗ ಗಂಡು ಮಕ್ಕಳು ಎಲ್ಲರೂ ಆಲ್ಮೋಸ್ಟ್ ಆಟೋ ಹೊಡಿದೇ ಹೊಡ್ತಾರೆ.
ಅವ್ರ ಜೊತೆಗೆ ನೀವು ಕೂಡ ಹಿಂಗೆ ಇದು ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಭಯ ಆಗ್ಲಿಲ್ಲ ಅಂತ?
ಭಯ ಏನಿಲ್ಲ, ಎಲ್ಲರೂ ಪರಿಚಯನೇ ಎಲ್ಲ ಇರೋದು. ಇವಾಗ ನಾವ್ ಅಣ್ಣ ಅಪ್ಪ ಅನ್ಕಂತ ಹೋದ್ರೇನೆ ಜೀವನ. ಇವಾಗ ನಾವ್ ಅವ್ರಿಗೆ ಇವ್ರಿಗೆ ಸಾಲ ಮಾಡಿಬಾರ್ದು ಅಷ್ಟೇ. ನಾವ್ ಹೋಗ್ರಿ ಇನ್ನೊಬ್ರ ಹತ್ರ ಕೈ ಒಡ್ಬಾರ್ದು, ನಾವೇ ಇನ್ನೊಬ್ರಿಗೆ ಕೊಡಂಗಿರ್ಬೇಕು.
ನಿಮ್ಮ ತಂದೆಯರು ಹೇಳ್ಕೊಟ್ರೆ ನಿಮಗೆ ಬಂದಿದ್ದ ತಲೆಯಲ್ಲಿ?
ನನ್ಗೆ ಬಂದಿರೋದು, ನಾನ್ ನೋಡ್ತಾ ನೋಡ್ತಾ ಹಿಂಗೆ ಬರ್ತಾನೆ ಇರೋದು, ಜನರಲ್ ಕ್ವಶನ್ ಇವೆಲ್ಲ ಬರ್ತಿರೋದು.
ಇವೆಲ್ಲ ನಿಮ್ದು ಸ್ವಂತದ್ದೇ?
ಹಾ, ಸ್ವಂತಾನೆ.
ಆಟೋ ಓಡಿಸ್ತಾ ಇರ್ತೀರಾ, ಯಾರಾದ್ರೂ ಒಂದಿಬ್ರು ಬಂದ್ರು ಗಂಡ್ಮಕ್ಳೇ ಆಲ್ಮೋಸ್ಟ್ ನಾ ಕೇಳ್ತಿರೋದೆಲ್ಲ ನೆಗೆಟಿವ್ ಅನ್ಕೊಂಬಿಡಿ, ಯಾರಾದ್ರೂ ಬಂದು ಹೋಗಮ್ಮ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ನಡೆಯಮ್ಮ ಅಂತ ಆಟೋ ಕರೆದೇ ಕರೀತಾರೆ.
ಹಾ ಹಾ ಹಾ, ಹೆಣ್ಮಕ್ಳು
ಗಂಡ್ ಮಕ್ಳನ್ನಾದ್ರೂ ಕರೀತಾರೆ, ಹೆಣ್ಮಕ್ಳನ್ನಾದ್ರೂ ಕರೀತಾರೆ. ಆ ಟೈಮಲ್ಲಿ ನಿಮ್ಗೆ ಏನಾದ್ರೂ ಭಯ ಅನ್ಸುತ್ತಾ?
ನಮ್ಗೇನ್ ಭಯ ಇಲ್ಲ. ಆದ್ರೆ ನನ್ ಮಕ ನೋಡೇ ಹೋಗೋದಲ್ಲ.
ಹ್ಮ್ ಹ್ಮ್
ಡ್ರಿಂಕ್ಸ್ ಮಾಡಿದ್ರೆ ಕರ್ಕೊಂಡ್ ಹೋಗಲ್ಲ, ಡ್ರಿಂಕ್ಸ್ ಮಾಡ್ಲಿಲ್ಲ ಅಂದ್ರೆ ಕರ್ಕೊಂಡ್ ಹೋಗ್ತೀನಿ. ಇವಾಗ ಅವ್ರು ಯಾವ ಫಸ್ಟ್ ಪ್ಲೇಸ್ ಕೇಳಿ ಅಮೌಂಟ್ ಕೇಳಿ ಆಮೇಲೆ ಮುಂದಕ್ಕೆ ಹೋಗೋದು. ಬಾಡಿಗೆ ಎಲ್ಲ ಮಾತಾಡ್ಕೊಂಡು ಹೋಗೋದು. ಅವ್ರು ಅದ್ ಎಲ್ಲಿ ಹೇಳ್ತಾರೋ ಅಲ್ಲಿ ಬಿಡ್ತೀವಿ.
ಅಂದ್ರೆ ಈ ತರದ ಸಿಚುವೇಶನ್ ನಿಮ್ಗೆ ಯಾವಾಗಾದ್ರೂ ಬಂದಿತ್ತಾ ಎದುರ್ಸೋದು ಆ ತರ?
ಬಂದಿಲ್ಲ, ನಾ ಹೊಡೆದು ಬಂದೀನಿ.
ಹೊಡೆದು ಬಂದಿರಿ? ಯಾರಿಗೆ?
ಅವ್ರೇ ಡ್ರಿಂಕ್ಸ್ ಮಾಡಿದ್ರಾ, 10 ರೂಪಾಯಿ ಜಾಸ್ತಿ ಕೇಳಿದ್ಕೆ ಅವ್ರು ಕೊಡ್ಲಿಲ್ಲ.
ಹಾ. ಹ್ಮ್.
ಕೊಡಲ್ಲ ಏನ್ ಮಾಡ್ಕಂತಿ ಹಂಗೆ ಹಿಂಗಂದ್ರ ನಾವು ಕೊಳ್ಪಟ್ಟು ಹಿಡ್ಕೊಂಡು ಹೊಡೆದೇ ಬರ್ತೀವಿ. ಮುಲಾಜಿಲ್ದಂಗೆ.
ಹೌದೌದು, ಈ ತರ ಆಗಿದೆ ಹಂಗಾದ್ರೆ.
ಒಬ್ರಿಗೆ ಆಗಿದೆ ಅಷ್ಟೆ.
ಅಂದ್ರೆ ನೀವು ಒಬ್ರೇ ಇದ್ರ ಆ ಟೈಮಲ್ಲಿ?
ನಾವ್ ಒಬ್ರೇ ಇದ್ದಿಲ್ಲ, ಇದ್ರು ಪ್ಯಾಸೆಂಜರ್ ಅವರು.
ಪ್ಯಾಸೆಂಜರ್ ಇದ್ರು.
ಹಾ, ಪ್ಯಾಸೆಂಜರ್ ಇದ್ರು.
ಅಂದ್ರೆ ಈಗ ಈ ಪ್ಯಾಸೆಂಜರ್ ಅಂದ್ರೆ ಸೀಟ್ ಲೆಕ್ಕ ಹೊಡಿತೀರಾ ಅಥವಾ ಬಾಡಿಗೆನಾ ನಿಮ್ದು ಇಲ್ಲಿ?
ಇಲ್ಲಿ ಸಿಟಿಯಾಗಾದ್ರೆ ಇದು ಬಾಡಿಗೆ ಹೊಡಿತೀವಿ. ಹಳ್ಳಿಗೆ ಹೋಗಿ ವಾಪಸ್ ರಿಟರ್ನ್ ಬರ್ತಾ ಸೀಟ್ ಗಟ್ಲೆ ಹೊಡಿತೀವಿ.
ಸೀಟ್ ಹಾಕೊಂಡ್ ಬರ್ತೀರಿ. ಅಂದ್ರೆ ಹೆಂಗ್ ಸೀಟು?
ಸೀಟ್ ಇವಾಗ ಹಳ್ಳಿ ಮೇಲೆ ಇವಾಗ ಇಲ್ಲಿದ್ದ ಒಂದ್ 10 ಕಿಲೋಮೀಟರ್ ಇತ್ತಂದ್ರೆ 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಮ್ಮಿ ಇಸ್ಕೊಂಡ್ ಬರ್ತೀವಿ ಅಷ್ಟು ಇಷ್ಟ ಅಂತ ಏನಿಲ್ಲ, ಕಂಡೀಷನ್ ಇಲ್ಲ.
ಕಂಡೀಷನ್ ಇಲ್ಲ.
ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಅಮೌಂಟ್ ಇದ್ದವರು ಇರ್ತಾರೆ, ಇಲ್ದವರು ಇರ್ತಾರೆ. ಅವ್ರ ಹತ್ರ ಇರ್ತತೋ ಇಲ್ಲೋ ಯಾರಿಗ್ ಗೊತ್ತು.
ಹೌದು. jagaluru ಲ್ಲಿ ಅಷ್ಟೇನಾ ನೀವು ಬಾಡಿಗೆ ಹೊಡೆಯೋದು ಅಥವಾ ದೂರ ದೂರ ಹೋಗ್ತೀರಾ? 100 ಕಿಲೋಮೀಟರ್ 200 ಕಿಲೋಮೀಟರ್ ಎಲ್ಲ ಕಡೆ ಹೋಗ್ತೀರಾ?
ಎಲ್ಲ ಕಡೆ ಹೋಗ್ತೀವಿ, ಎಲ್ಲ ಕಡೆ.
ಜೊತೆಗೆ ಯಾರನ್ನಾರು ಕರ್ಕೊಂಡು ಹೋಗ್ತೀರಾ ಅಥವಾ ಒಬ್ಬರೇ ಹೋಗ್ತೀರಾ ಆ ಟೈಮಲ್ಲಿ?
ಅವ್ರ ನಾವು ಫ್ಯಾಮಿಲಿ ಆದ್ರೆ ಕರ್ಕೊಂಡು ಹೋಗಿ ಕರ್ಕೊಂಬರೋದಾದ್ರೆ ಅವ್ರನ್ನೇ ಕರ್ಕೊಂಡು ಹೋಗ್ತೀವಿ, ಇಲ್ಲಾಂದ್ರೆ ನಮ್ಮ ತಮ್ಮನಾಗ್ಲಿ ಕರ್ಕೊಂಡು ಹೋಗ್ತೀವಿ.
ನಿಮ್ಮ ತಮ್ಮ. ಈಗ ನಿಮ್ಮ ಫ್ಯಾಮಿಲಿದು ಒಂದು ಸ್ವಲ್ಪ ನನಗೆ ಇನ್ಫಾರ್ಮೇಶನ್ ಬೇಕು. ನಿಮ್ಮ ತಂದೆ ಏನು ಮಾಡ್ತಾರೆ, ಅಮ್ಮ ಏನು ಮಾಡ್ತಾರೆ, ಅಪ್ಪಾಜಿ ಏನು, ಅವ್ರೇನು ಓದಿದ್ದಾರೆ, ಈ ಪ್ರೆಸೆಂಟ್ ಏನೇನೆಲ್ಲ ಮಾಡ್ತಾ ಇದ್ದಾರೆ, ಅದೊಂದು ಸ್ವಲ್ಪ ಹೇಳಿ.
ಹ್ಮ್ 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 ಹೇಳಿ.
ಹೇಳಿ, ಅಪ್ಪಾಜಿ ಏನು ಮಾಡ್ತಾ ಇದ್ದಾರೆ?
ನಮ್ಮ ಅಪ್ಪಾಜಿ ತೆಂಗಿನಕಾಯಿ ಮಾಡ್ತಿದ್ದಾರೆ, ಎಳ್ನೀರು ಮಾಡ್ತಾರೆ.
ತೆಂಗಿನಕಾಯಿ.
ನಮ್ಮ ತಾಯಿಯವರು ತೆಂಗಿನಕಾಯಿ ವ್ಯಾಪಾರ ಮಾಡ್ತಾರೆ. ಪಟ್ನ ಪಂಚಾಯತಿ ಕೌನ್ಸಿಲ್ ಇಲ್ಲಿ jagaluru ಗೆ
ಎಲ್ಲಿ ಏನ್ ಮಾಡ್ತಾರೆ, ಏನಾಗಿದ್ದಾರೆ?
ಮೆಂಬರ್ ಆಗಿದ್ದಾರೆ, ಮಾಜಿ ಉಪಾಧ್ಯಕ್ಷರು.
ಮೆಂಬರು. ಹೌದಾ?
ಅಲ್ಲ, ಅಷ್ಟೆಲ್ಲ ಇದ್ರು ನೀವು ಯಾಕೆ ಆಟೋ ಹೊಡಿಬೇಕು ಅಂತ ಅನಿಸ್ತಂಗ ನಿಮಗೆ?
ಈಗ ನೀವು ಮಾಜಿ ಏನು
ಅಯ್ಯೋ, ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು.
ಉಪಾಧ್ಯಕ್ಷ ಮಗಳು.
ಮಾಜಿ ಉಪಾಧ್ಯಕ್ಷರು ಮಗಳು ನೀವು. ಗೌರ್ಮೆಂಟ್ ಆಫೀಸಲ್ಲಿ ಮೆಂಬರ್ ಆಗಿರ್ತಕ್ಕಂಥವ್ರ ಮಗಳು.
ಹಾ,
ನೀವ್ ಯಾಕೆ ಅವ್ರಿಗೊಂದೆಲ್ಲ ಸ್ಯಾಲ್ರಿ ಅದು ಇರುತ್ತೆ, ಎಲ್ಲ ಇರುತ್ತೆ, ಕಷ್ಟ ಅನ್ನೋದು ಕಡಿಮೆ ಇರುತ್ತೆ.
ಅವ್ರಿಗೇನ್ ಸ್ಯಾಲ್ರಿ ಬರ್ತಿಲ್ಲ ಅಲ್ಲ, ಅವ್ರಿಗೇನ್ ಸ್ಯಾಲ್ರಿ ಬರ್ತಿಲ್ಲಲ್ಲ.
ಹಾ,
ಅಮೌಂಟ್ ಇದ್ದಿದ್ರೆ ನಾವ್ಯಾಕೆ ಹಿಂಗ್ ಬರ್ತಿದ್ವಿ?
ಅವರು ಇರೋದು
ಮುನ್ಸಿಪಾಲ್ಟಿಲಿ ಅಮೌಂಟೇ ಇಲ್ಲ ಅಲ್ಲ.
ಯಾಕಿಲ್ಲ?
ಇವಾಗ ಕಸ ಹೊಡೆಯೋರ್ಗೆ ಪಾಪ ಅಮೌಂಟೇ ಕೊಡ್ತಿಲ್ಲ ಅವರು, ಅಮೌಂಟೇ ಬಿದ್ದಿಲ್ಲ ಅಂತ. ಇವಾಗ ನಮಗೆ ನಮ್ಮ ಅಮ್ಮ ಬರ್ತಿರೋದು 700 ರೂಪಾಯಿ ತಿಂಗಳ ಬರುತ್ತೆ ಸಂಬಳ.
700 ರೂಪಾಯಿ ತಿಂಗಳ ಅಂದ್ರೆ ಈಗ ಮೆಂಬರಿಗಾದ್ರೂ ಅಷ್ಟೇ, ಮತ್ತೆ ಹೆಂಗ್ ದುಡ್ಕೊಳೋದವ್ರು?
700 ತಿಂಗಳ 700 ರೂಪಾಯಿ ಅಷ್ಟೇ ಬರ್ತಿರೋದು. ಅವ್ರು ಹೆಂಗ್ ದುಡ್ದಿಲ್ಲ, ಅದ್ರಲ್ಲಿ ದುಡ್ದಿದ್ರೆ ನಾವ್ ಹಿಂಗ್ ಇರ್ತಿದ್ದಿಲ್ಲ. 12 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು 1 ರೂಪಾಯಿನೂ ತೆಗ್ದಿಲ್ಲ ಅವರು. ನಮ್ಮ ಅಪ್ಪಾಜಿ ಅದು ಕೋವಿಡ್ ಆಗಿ ಇತ್ತಲ್ಲ, ಅವಾಗ ನಮ್ಮ ಅಪ್ಪಾಜಿನೇ 3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಕಿಟ್ ಅಂತ ಹೇಳಿದ್ರಲ್ಲ, ರೇಷನ್ ಎಲ್ಲ ಅವನ್ನೆಲ್ಲ ಹಂಚ್ತಾನೆ ಇದ್ರು ಅವರು.
ಕಿಟ್ ಎಲ್ಲ ಇದನ್ನ. ಹಾ ಹಾ. ಅಂದ್ರೆ ನೀವ್ ಹಾಕಿರೋ ಬಂಡವಾಳ ನಿಮಗೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನಿಮ್ ತಂದೆಯವರು ಎಲ್ಲೋಗಿದಾರೆ ಈಗ? ನೀವು ಇಲ್ಲಿ ಕೆಲ್ಸಕ್ಕೆ ಬಂದಿರಿ, ಜಾತ್ರೆ ಅಂದ್ರೆ ಇದು ವ್ಯಾಪಾರ ಮಾಡಕ್ಕೆ.
ಇವಾಗ ಜಾತ್ರೆಗೆ ಹೋಗಿದಾರ ಅವರು. ವ್ಯಾಪಾರ ಮಾಡಕ್.
ಅವ್ರಿಗೆ ಎಷ್ಟು ಉಳಿಯುತ್ತೆ ದಿನಕ್ಕೆ ಎಷ್ಟು?
ಅದು ಗೊತ್ತಿಲ್ಲ, ಕೇಳಿಲ್ಲ ನಾವು.
ಅದು ಗೊತ್ತಿಲ್ಲ. ಈಗ ನಿಮ್ಮ ಅಣ್ಣನ ತಮ್ಮನ ಇರೋದು, ಅವ್ರೇನ್ ಮಾಡ್ತಾ ಇದಾರೆ?
ತಮ್ಮ ಇದ್ದಾನೆ.
ಓದ್ತಾ ಇದಾರ?
ಅವರು ಇಲ್ಲ, ಗಾಡಿ ಓಡಿಸ್ತಾರ ಅವ್ರು, ಆಟೋ ಓಡಿಸ್ತಾರೆ.
ಯಾವ ಗಾಡಿ? ಇಂಥದ್ದೇ?
ಇದು ಅಶೋಕ ಲೇಲ್ಯಾಂಡ್ ಓಡಿಸ್ತಾರೆ.
ಅಶೋಕ್ ಲೇಲ್ಯಾಂಡ್. ಅವರು ಬಾಡಿಗೆ ಮಾಡ್ತಾರ?
ಬಾಡಿಗೆ ಇಲ್ಲ, ಮನೆದೇ.
ಮನೇದು ಏನ್ ಮಾಡ್ತಾರೆ?
ತೋಟಕ್ಕೆ ಹೋಗ್ತಾರೆ. ನಮ್ದೇ ಇಲ್ಲ, ಬೇರೆಯವ್ರು ತಗೊಂಬರ್ತೀವ ನಾವು, ತಗೊಂಬಂದು ಅವ್ರು ತೆಂಗಿನಕಾಯಿ ಹಾಕೊಂಡು
ಹ್ಮ್ ಹ್ಮ್. ಅಂದ್ರೆ ನಿಮ್ ಸ್ವಂತ ವ್ಯಾಪಾರಕ್ಕೇನೆ ಆ ಗಾಡಿ ಬಳಸ್ಕೊಂತೀರಿ, ಬೇರೆ ಬಾಡಿಗೆ ಹೋಗಲ್ಲ.
ಹಾಕ್ತಾರೆ. ಇಲ್ಲ ಹೋಗಲ್ಲ, ಬಂದ್ರೆ ಹೋಗ್ತಾರೆ, ಬರ್ಲಿಲ್ಲಿದ್ರೆ ಏನೋ ಅಲ್ಲ. ಅದು ಎಲ್ಲ ಬೋರ್ಡೆ ಅಲ್ಲ.
ಹೌದೌದೌದು. ಆಟೋ ಬಂದ್ಬಿಟ್ಟು ಲೈನಿಗೆ ಹಚ್ತೀರಾ ಅಥವಾ ಹಿಂಗ್ ರ್ಯಾಂಡಮ್ ಆಗಿ ಹಂಗೆ ಬಂದ್ ಬಂದ್ ಬಾಡಿಗೆ ತಗೊಂಡು ಹೋಗ್ತಾರಾ?
ಬಂದ್ ಬಂದ್ ಬಾಡಿಗೆ ಹೊಡಿತೀನಿ ನಾನು.
ಬಂದ್ ಬಂದ್ ಬಾಡಿಗೆ. ಈಗ ಬಸ್ ಸ್ಟ್ಯಾಂಡ್
ಆ ಸ್ಟ್ಯಾಂಡಿಗೆ ಹಾಕಲ್ಲ ನಾವು. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಅದು ಸಿಕ್ಕಂಗೆ ಬಾಡಿಗೆಗಳು.
ಅಥವಾ ನಿಮ್ದು ರೊಟೀನ್ ಏನು ಅಂದಾಜು ಒಂದ್ ದಿವಸಕ್ಕಪ್ಪ
ಒಂದ್ ಅಂದಾಜು ಅಂದ್ರೆ 1000.
ಡೈಲಿ 1000
ದುಡಿಮೆ?
ದುಡಿಮೆ.
ಹಾ, ಅದು ಹಂಗ ಅನ್ಬೇಕು.
ಅಲ್ಲ ಸ್ನೇಹಿತರೆ, 1000 ಅಂದ್ರೆ ಈಗ ಯಾವ್ದೇ ಒಂದು ಗೌರ್ಮೆಂಟ್ ಜಾಬ್ ತಗೊಂಡ್ರು ಕೂಡ ಸ್ಟಾರ್ಟಿಂಗ್ 15,000 20,000 ಇರುತ್ತೆ. ನಾವು ಗೌರ್ಮೆಂಟ್ ಜಾಬ್ ಸಿಕ್ಕಿಲ್ಲ, ಪ್ರೈವೇಟಲ್ಲಿ ಜಾಬ್ ಸಿಕ್ಕಿಲ್ಲ, ನಾ ಇಂಜಿನಿಯರ್ ಆಗಿಲ್ಲ, ಸಾಫ್ಟ್ವೇರ್ ಆಗಿಲ್ಲ, ಇದೆಲ್ಲ ಚಿಂತೆ ಬಿಟ್ಟು ಹಿಂಗೆ ಒಂದು ಆಟೋ ಇಟ್ಟು ಎಲ್ಲ ಒಂದು ಏನಾರ ವ್ಯಾಪಾರ ಮಾಡಿದೆ ಅಂತ ಅಂದ್ರೂ ಕೂಡ ಈ ಥರ ದುಡಿಬೋದು, ಹೌದಲ್ರಿ?
ಅದ್ರಾಗೂನು ಆಟೋಗಳು ಬಾಡಿಗೆ ಆಗಿದಾವಲ್ಲ, ಹಂಗಾಗಿ ಇನ್ನು ಬಾಡಿಗೆಗಳು ಕಡಿಮೆನೇ ಆಗ್ತಿದಾವೆ, ಬರ್ತಾ ಬರ್ತಾ ಕಡಿಮೆನೇ ಆಗ್ತಿದಾವೆ.
ಹ್ಮ್. ಆಟೋದಕ್ಕೂ ಬಾಡಿಗೆ ಕಡಿಮೆ. ಈಗ ಒಂದು ಲಾಕ್ಡೌನ್ ಆದ್ಮೇಲೆ ಒಂಥರ ಎಫೆಕ್ಟ್ ಆಯ್ತು. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಒಂಥರ ಎಫೆಕ್ಟ್ ಆಯ್ತು. ಯಾವ ಥರ? ಆಲ್ಮೋಸ್ಟ್ ಆಗಿ ಎಲ್ಲ ಗೌರ್ಮೆಂಟ್ ಬಸ್ಸು ಫ್ರೀ ಅಂತ ಬಿಟ್ರು.
ಫ್ರೀ ಆಯ್ತು.
ಈಗ ನೀವು ಒಬ್ಬ ಹೆಣ್ಮಕ್ಳಿಗೆ ಅಂತೇಳಿ ಫ್ರೀ ಬಿಟ್ಬಿಟ್ರು. ಈ ಫ್ರೀ ಬಿಟ್ಟಿದ್ಕೆ ಫ್ರೀ ಬಸ್ಸಿಂದ ನಿಮ್ಗೆ ಏನಾರು ಹೊರ್ತ ಬಿದ್ದತಾ ಇಲ್ಲ?
ನಮಗೇನು ಹೊಡ್ತ ಬಿದ್ದಿಲ್ಲ, ಮಾಮೂಲಿ ಇದಾವೆ. ಇವಾಗ ಆಟೋಗಳು ಜಾಸ್ತಿ ಆಗ್ತಿದಾವ ಅಷ್ಟೇ.
ಆಟೋ ಜಾಸ್ತಿ ಆಗ್ತಿದಾವೆ.
ಇವಾಗ ನಾವ್ ಇವಾಗ ಎಷ್ಟಾಗುತ್ತೆ ಅಂತ ಕೇಳಿ ಜನ ಇವಾಗ ನಾವ್ 1000 ಆಯ್ತು, 1200 ಆಯ್ತು, 1300 ಆಯ್ತು ಅಂತಂದ್ ಹೇಳ್ಕಂತ ಹೇಳ್ಕಂತ ಇನ್ನೊಬ್ರು ಆಟೋ ತರಕ್ ಸ್ಟಾರ್ಟ್ ಮಾಡಿದ್ರ.
ಹಾ.
ಇವಾಗ ಅವ್ರು ಬರ್ತಾ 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 ಬಾಡಿಗೆಗಳೆಲ್ಲರಿಗೂ ಕಮ್ಮಿ ಆಗ್ತಾನೆ ಇದಾವೆ. ಒಬ್ರು ಡ್ರೈವರು ಒಂದ್ ಆಟೋ ತಂದಿದ್ರೆ ಅಲ್ಲೇ ಇವತ್ ನೋಡ್ ದುಡಿಮೆ ನೋಡ್ ನಾಳೆ ಇನ್ನೊಂದ್ ಬಿಡಿಸ್ತಾರೆ, ಆ ತರ ಇದೆ.
ಹ್ಮ್. ಈಗ ಅವರು ಸ್ವಂತ ಕ್ಯಾಶ್ ಆಲ್ಮೋಸ್ಟ್ ಎಲ್ರಿಗೂ ಇರಲ್ಲ. ಸ್ವಂತ ಕ್ಯಾಶ್ ಹಾಕಿ ತರೋರು ತರ್ತಾರೆ, ಈತಾಗೆ ಲೋನ್ ಮೇಲೆ ತರ್ತಾರೆ.
ಅವ್ರು
ಅದನ್ನೆಲ್ಲ ಮೇಂಟೈನ್ ಮಾಡಕ್ ಆಗತ್ರ ಅವ್ರ ಕೈಲಿ?
ಇವಾಗ EMI ತಂದರು ಮೇಂಟೈನ್ ಮಾಡ್ಲೇಬೇಕು.
ಹ್ಮ್
ಇವಾಗ ಕ್ಯಾಶ್ ತಂದರು ನಡೀತತೆ. EMI ಆದ್ರೆ ಇವಾಗ ಬಾಡಿಗೆ ಉಳಿಲ್ಲ, ವರ್ಕೌಟ್ ಆಗ್ತಲ್ಲ ಅಂತಂದೇಳಿ ಒಬ್ಬ 4 ಜನ ಹೇಳ್ತಾರೆ. ಇವಾಗ ನಾವ್ ಆರಾಮಾಗಿದೀವಿ ಅನ್ನೋರು 4 ಜನ ಇದಾರೆ, ಹಂಗಿದಾವೆ.
ಹ್ಮ್. ಈ ಗಾಡಿ ಈಗ ನೀವು ತಂದಿದ್ದು ಹೊಸದ ಹಳೇದ?
ಹೊಸದು
ಹೊಸದು. ಕ್ಯಾಶ್ ಕೊಟ್ಟಿದ್ದ ಲೋನ್ ಅಲ್ಲ?
ಇದು ಲೋನು.
ಎಷ್ಟಾಗಿತ್ತು?
ಇದೆ ಲೋನ್. ನೀವು ಕ್ಯಾಶ್ ಕೊಟ್ಟಿದ್ದೆಷ್ಟು, ಲೋನ್ ಆಗಿದ್ದೆಷ್ಟು?
ನಾನು ಅಲ್ಲಿ ಇದು ಡೋರ್ ಪೇಮೆಂಟ್ ಕಟ್ಟಿದ್ದು 50,000 ಕಟ್ಟಿದ್ದೆ.
ಹ್ಮ್
ಅದು ಬಂದ್ಬಿಟ್ಟು ಇವಾಗ ನಮಗೆ ಲೋನ್ ಹಾಕಿರೋದು ಅದು 2.82 ಇತ್ತು, ನಮಗೆ ಡಿಸ್ಕೌಂಟ್ ಆಗಿ 2.78 ಇತ್ತು
ಹ್ಮ್. ಲೋನ್ ಎಷ್ಟಾಗಿದ್ದು?
ಲೋನ್ ಅಷ್ಟೇ. 50,000 ಕಟ್ಟಿದೀವಿ ಅಷ್ಟೇ ನಾವು.
ಇದ್ರಿ ಇನ್ ಮಿಕ್ಕಿದ್ ಪೂರ್ತಿ ಲೋನು.
ಲೋನು
ಹಾಂ, ಈಗ ಎಷ್ಟು ಬರ್ತಾ ಇದೆ ತಿಂಗಳಿಗೆ ಲೋನ್ ಅದು?
ನಾನು 10,000 ಮಾಡಿಸ್ಕೊಂಡಿನಿ, ಅವರು 7,000 ಹೇಳಿದ್ರು, ನಾನು 10,000 ಮಾಡಿಸಿದ್ದೀನಿ.
ಹ್ಮ್. ಅಂದ್ರೆ ಬೇಗ ಕ್ಲಿಯರ್ ಆಗಲಿ ಅಂತ. ಎಷ್ಟು ವರ್ಷಕ್ಕೆ ಮಾಡಿದ್ರೆ?
ಬೇಗ ಕ್ಲಿಯರ್ ಆಗಿ 3 ವರ್ಷಕ್ಕೆ ಮಾಡಿದ್ದು.
3 ವರ್ಷನ 4 ವರ್ಷ? 3 ವರ್ಷ.
3 ವರ್ಷ. ಅವ್ರು 5 ವರ್ಷ ಹೇಳಿದ್ರು, ನಾನು 3 ವರ್ಷ ಮಾಡಿ.
ಯಾರ ಹೆಸರಲ್ಲಿ ಲೋನ್ ಆಗಿದ್ದ?
ಇದು ನನ್ನ ಹೆಸರಿಗೆ ಆಗಿದ್ದು.
ಗಾಡಿ ನಿಮ್ಮ ಹೆಸರಲ್ಲಿರೋದು?
ಈಗ ಲೋನ್ ಹೆಂಗ್ ಕಟ್ತೀರಾ ನೀವು?
ನಾವು ದುಡ್ಡು ಕಟ್ತೀವಿ.
ಅದೇ ಅದೇ ಹೆಂಗ್ ಕಟ್ತೀರಾ? ಬೆಳಗ್ಗೆ ಬೆಳಗ್ಗೆ ಹೇಳಿದ್ರಿ 7 ಗಂಟೆ ಮನೆ ಬಿಡ್ತೀರಿ.
8 ಗಂಟೆ ಬಿಡ್ತೀನಿ.
8 ಗಂಟೆ ಬಿಟ್ಟ ತಕ್ಷಣ ಬಂದ ತಕ್ಷಣ ಬಾಡಿಗೆ ಸಿಗುತ್ತಾ?
ಬಾಡಿಗೆ ಏನ್ ಸಿಗಲ್ಲ, ಕಾಯ್ಬೇಕು 1 ಗಂಟೆ 2 ಗಂಟೆ. ಇವಾಗ ಸ್ಕೂಲ್ ಇದ್ರೆ ಏನ್ ಸಡನ್ ಸಿಗ್ತವೆ 8:30 ಹಂಗೆ. ಸ್ಕೂಲ್ ಇಲ್ಲ ಅಂದ್ರೆ ನಾವು ಕಾಯ್ಬೇಕು.
ದಿನ ನೀವು ಎಷ್ಟು ಖರ್ಚಾಗುತ್ತೆ, ಎಷ್ಟು ಉಳಿಸ್ತೀರಾ ಈ ಗಾಡಿಯಿಂದ?
ನಾವು ಅದೇ ನಾನ್ ಲೆಕ್ಕ ಹಾಕಿಲ್ಲ, ನಂದೇ ಎಲ್ಲ.
ಗ್ಯಾಸ್ ಅಷ್ಟು
ಮಿನಿಮಮ್ ಎಷ್ಟು ಉಳಿಸ್ತೀರಾ? ಒಂದ್ ದಿನ ಗ್ಯಾಸ್ ಎಷ್ಟು ಹೋಗುತ್ತೆ?
ಒಂದಿನ ಗ್ಯಾಸ್ 400 ರೂಪಾಯಿ ಮಾಡ್ತೀನಿ ನಾನು,
400 ರೂಪಾಯಿ ಹೋಗುತ್ತೆ.
ಹೋಗುತ್ತೆ.
ನೀವು ಅಪ್ರಾಕ್ಸಿಮೇಟ್ 1000 ದುಡಿತೀರಿ.
ಹಾ,
1000ದಲ್ಲಿ
ಸಾವಿರದಲ್ಲಿ 100 ರೂಪಾಯಿ ಏನಾದ್ರು ತಿಂತೀವ ಅವ್ರ ಇವ್ರಿಗೆ ಅಂತ 100 ರೂಪಾಯಿ ಹೋಗುತ್ತೆ, ಇನ್ನು 500 ರೂಪಾಯಿ ಇರುತ್ತೆ.
ಬೆಳಗ್ಗೆ ತಿಂಡಿ ಎಲ್ಲಿ ನಿಮ್ದು?
ಮನೆ ಮನೆ ಹೋಟೆಲ್ ಎಲ್ಲಿ ತಿಳಿತದಲ್ಲೇ, ಎಲ್ಲಿ ಸಿಗುತ್ತಲ್ಲಿ, ಅಲ್ಲಿ ಇಲ್ಲಿ ಅಂತ ಟೈಮ್ ಏನಿಲ್ಲ.
ಮಧ್ಯಾಹ್ನ ಊಟ ಎಲ್ಲಿ ಸಿಗುತ್ತೆ ಅಲ್ಲೇ? ಓಕೆ. ಇವು ಚಹಾ ತಿಂಡಿ ಅದೆಲ್ಲ?
ಚಾ ಏನ್ ಕುಡಿಯಲ್ಲ, ಇಲ್ಲೇ ಊಟ ಎಲ್ಲ ಇಲ್ಲೇ.
ಹೊರಗಡೆನೆ ಊಟ.
ಹೇಳಿದ್ರು ನಾವು ದುಡ್ದು ನಮ್ದ್ರಾಗೆ ನಾವು ದುಡ್ದಿರೋದ್ರಾಗೇನೆ ಮದ್ವೆ ಆಗ್ಬೇಕಲ್ಲ ನಮ್ದು.
ನಿಮ್ದು?
ಇವಾಗ ಅವ್ರು ದುಡ್ದಿಟ್ಟಿರೋ ದುಡ್ಡಿಗೆ ನಾವು ಮಜಾ ಮಾಡ್ಬಾರ್ದು, ನಮ್ ದುಡ್ಡನ್ನೇ ನಾವು ಮಜಾ ಮಾಡಬೇಕು.
ಅಲ್ಲ, ನಿಮ್ದು ರಿಲೇಷನ್ ಯಾರು ನಿಮ್ ಸಪೋರ್ಟಿಗೆ ಬಂದಿಲ್ಲ?
ಹಾ ಬರ್ತಾರೆ.
ಸಪೋರ್ಟಿಗೆ ಅಂದ್ರೆ ಈಗ ಫೈನಾನ್ಷಿಯಲಿ ಆಗಿರ್ಬೋದು, ಆ ಥರದ್ದು ಏನಾರು ಸಪೋರ್ಟಿಗೆ ಬಂದಿದಾರ?
ಹಾ ಏ ಇಲ್ಲ, ಆತರ ಏನಿಲ್ಲ.
ಯಾವುದು ಬಂದಿಲ್ಲ.
ಮತ್ತೆ
ಇವಾಗೆಲ್ಲ ಅವರು ನೀನ್ ಮೆಚ್ಚಿದೆ ಕಣಮ್ಮ ಅಂತಾರೆ, ಅವ್ರು ಇನ್ನೇ ಮಾಡ್ತಾರೆ.
ಈಗ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಲ್ಲಿ ಎಲ್ಲ ನೋಡ್ತಿದ್ರಿ, ಒಂದು ಕನ್ನಡತಿ ಅಂತ ಇರ್ಬೋದಲ್ಲ ಅದು, ಇವರು ಗೌರ್ಮೆಂಟ್ ಸ್ಕೂಲಿಗೆಲ್ಲ ಬಣ್ಣ ಇದನ್ನೆಲ್ಲ ಮಾಡ್ತಾರಲ್ಲ,
ಅನು ಅಕ್ಕ
ಹಾ ಅನು, ಅನು ಅಕ್ಕ, ಅಕ್ಕ ಅನು.
ಅನು ಅಕ್ಕ. ಈಗ jagaluru ಲ್ಲಿ ಅವರು ಆ ಕಡೆ ಅನು ಅಕ್ಕ ಆದ್ರೆ ಇಲ್ಲಿ ಮಾನಸ ಅಕ್ಕ ಅಂತ ಹೇಳ್ಬೋದು. ಹೌದು, ಯಾಕಂದ್ರೆ ನಿಮ್ ಕಾಲ್ ಮೇಲೆ ನೀವು ದುಡಿತಾ ಇದ್ರ, ಇದು ನಿಮ್ಗೋಸ್ಕರನೇ ದುಡಿತಿರ್ಬೋದು, ಬಟ್ ಮೆಚ್ಚಲೇಬೇಕಾಗಿದ್ದು, ಹೌದಲ್ಲ?
ಹೌದು, ನಮ್ಗೋಸ್ಕರನೇ. ಹಾ
ನೀವು ಆಟೋ ತಗೊಂಡ್ಮೇಲೆ ನೀವು ಏನು ಆಲ್ಟ್ರೇಷನ್ ಅದು ಇದು ಏನ್ ಮಾಡ್ಕೊಂಡಿರಾ? ಹಿಂಗೆ ಏನೇನ್ ಮಾಡಿದ್ರಿ ಆಲ್ಟ್ರೇಷನ್ ಅಂದ್ರೆ?
ಮಾಡ್ಕೊಂಡಿ. ಇದು ಮ್ಯಾಟ್ ಹಾಕ್ಸಿದೀನಿ, ಆಮೇಲೆ ಟಾಪ್ ಹಾಕ್ಸಿನಿ ಅಷ್ಟೇ.
ಸೇಫ್ಟಿಗೋಸ್ಕರ ಅಂದ್ರೆ ಇದು ಕೆಳಗಡೆ ಇದೇನಾಗ್ಬಾರ್ದಂತ.
ಇಲ್ಲ, ಅದು ಆಟೋ ಹೆಂಗ್ ಬಂದಿರೋದು ಹಂಗೆ ಇದು, ನಾನೇನು ಮಾಡ್ಸಿಲ್ಲ, ಇದೊಂದು ಹಾಕ್ಸಿದೀನಿ ಅಷ್ಟೇ ಮ್ಯಾಟ್.
ಅವ್ರದೇ ಗಾಡಿ ಅಜ್ಜಾರೆ.
ಅಯ್ಯೋ ಅಜ್ಜ ಒಳ್ಳೆ ಟೈಮ್ ಬಂದದ್ದು.
ಗೊತ್ತಿರೋರಾ?
ಹೋಗೋಣ.
ಇಲ್ಲ, ಬಾಡಿಗೆ ಹೋಗಲ್ಲ.
ಅಲ್ಲೊಬ್ರು ಏನೋ ಮಾಡಿದ್ನಲ್ಲ ಮರ, ನಮ್ಗೆ ಎಡವ.
ಯಾಕ್ರಿ?
ಅಲ್ಲಿ ಕೇಳ್ಕೊಂಡು ಈ ಕಡೆ ಬಂದು ಇಲ್ಲೊಂದು ಆಟ ಐತಿ ಅಂತ ಹೇಳಿ.
ಹಿಂಗೆ ಕೇಳ್ಕೊಂತ ಹೋದ್ರೆ ಮುಂದೆ ಸಿಗುತ್ತೆ.
ಈಗ 20 ಕಿಲೋಮೀಟರ್ ಐತಿ ಅಂತ ಹೇಳಿರಲ್ಲ, ಹೋಗ್ ಬಂದ್ರಲ್ಲ, ಅದಕ್ಕೆ ಎಷ್ಟು ತಗೊಂಡ್ರಿ ಹಂಗಾದ್ರೆ?
ಹಾ ಅದು 22, ಅದಕ್ಕೆ 450 ರೂಪಾಯಿ. ಅವರು ನಾನು 500 ರೂಪಾಯಿ ಹೇಳಿದೆ.
ಹಾ,
ನಾವೇನ್ ಹಂಗೇನಿಲ್ಲ, ಹೆಚ್ಚು ಕಮ್ಮಿ ಹೋಗ್ಬಿಡ್ತೀವಿ, 50 ರೂಪಾಯಿ ಹೆಚ್ಚು ಕಮ್ಮಿ ಅವಸರ ಇಲ್ಲ.
ಎಷ್ಟು ಕೊಟ್ರ ಹಂಗಾದ್ರೆ ಅವ್ರೀಗ?
450 ರೂಪಾಯಿ ಕೊಟ್ರು.
450. ವರ್ಕೌಟ್ ಆಗುತ್ತೆ ಹಂಗಾದ್ರೆ.
ಹ್ಞೂ ಆಗುತ್ತಣ್ಣ.
ನಿಮ್ ಗ್ಯಾಸ್ ಎಷ್ಟು ಹೋಗುತ್ತೆ ಅದಕ್ಕೆ? ಗ್ಯಾಸ್ ಅಥವಾ ಇದು CNGನಾ?
CNG ಒಂದಿನ ಫುಲ್ ಮಾಡ್ಸಿದ್ರೆ ಒಂದಿನ ಖಾಲಿ ಆಗುತ್ತೆ.
CNG ಎಷ್ಟು ಫುಲ್ ಮಾಡೋಕೆ?
ಫುಲ್ ಮಾಡಕ್ಕೆ 370 ರೂಪಾಯಿ
370 ಒಂದಿನ ಪೂರ್ತಿ ಆಗುತ್ತೆ.
ಒಂದಿನ ಪೂರ್ತಿ ಆಗುತ್ತೆ.
ಈಗ ನೀವು ನಮಗೆ ಪರಿಚಯ ಆಗಿದ್ದು ಒಂದು ಇನ್ಸ್ಟಾಗ್ರಾಮಲ್ಲಿ, ಹೌದಾ?
ಹೌದು,
ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆದ್ರಿ, ಏನು ನಿಮ್ದು ಇದು ID ಏನಿದೆ?
ಡ್ರೈವಿಂಗ್ ಲವರ್ ಮನ್ಸ.
ಡ್ರೈವಿಂಗ್ ಲವರ್ ಮಾನ್ಸ ಅಂದ್ರೆ ನಿಮಗೆ ಡ್ರೈವಿಂಗ್ ಮೇಲೆ ಅಷ್ಟು ಒಂದು ಕ್ಯೂರಿಯಾಸಿಟಿನ ಹೆಂಗ್ ಪ್ರೀತಿನ?
ಅದು ಇಷ್ಟ ಆಯ್ತು.
ಹೇಳ್ರಿ, ಈಗ ನಿಮ್ದು ಹೆಂಗೆ ಹಾಬಿ ಏನು? ಡೈಲಿ ಏನೇನ್ ಮಾಡ್ತೀರಿ? ಈಗ ಬರೀ ಆಟೋ ಹೊಡೆಯೋದು ಅಷ್ಟೇನಾ, ಬೇರೆ ಏನಾರು ಮಾಡ್ತೀರಾ?
ಇಲ್ಲ ಇಲ್ಲ, ಆಟೋ ಹೊಡೆಯೋದಷ್ಟೇ ನಾನು.
ಆಟೋ ಹೊಡೆಯೋದಷ್ಟೇ. ಈಗ ಬರೀ ದುಡಿಯೋದೇ ಆಯ್ತು. ನಿಮ್ಗೋಸ್ಕರ ಏನಾರು ಅಲ್ಲಿ ಹೋಗಿ ತಿಂದೆ, ಇಲ್ಲಿ ಹೋಗಿ ಅಡ್ಡಾಡ್ದೆ, ಆ ಪ್ಲೇಸಿಗೆ ಹೋಗ್ಬೇಕು, ಈ ಪ್ಲೇಸಿಗೆ ಹೋಗ್ಬೇಕು, ಒಂದು ಮೂವಿಗೆ ಹೋದೆ, ಆ ಥರದ್ದೇನಿಲ್ಲ.
ಆ ಥರ ಏನಿಲ್ಲ ನಂಗೆ, ಆ ಥರ ಏನಿಲ್ಲ.
ಮತ್ತೆ ಹೆಂಗೆ ಜಾಲಿ ಬೇಕಾ ಬೇಡವಾ ನಿಮಗೆ ಲೈಫಲ್ಲಿ?
ಜಾಲಿ ಬೇಕು, ಇವಾಗ ಜಾಲಿ ಮಾಡ್ಬಾರ್ದಲ್ಲ,
ಈಗ ನಿಮಗೆ ಜಾಲಿ ಮಾಡೋ ವಯಸ್ಸಿದು,
ಜಾಲಿ ಮಾಡ್ಬಾರ್ದು, ಫಸ್ಟ್ ದುಡಿದು ತಿನ್ಬೇಕಾ? ಇಲ್ಲ, ನಾವೇ ಜಾಲಿ ಮಾಡಕ್ ಇಷ್ಟ ಇಲ್ಲ.
ಜಾಲಿ ಮಾಡೋಕೆ ಇಷ್ಟ ಇಲ್ಲ. ಇನ್ನು ಚಿಕ್ಕ ವಯಸ್ಸು, ಅಡ್ಡಾಡ್ಬೇಕು, ಮಾಡಬೇಕು, ಈ ಥರದ್ದು ಯಾವುದೂ ಇಲ್ಲ.
ಆ ಥರ ಇಲ್ಲ. ಆಟೋ ಹೊಡೆದ್ ಬಿಟ್ರೆ ಏನಿಲ್ಲ.
ಅಂದ್ರೆ ಬೆಳಗ್ಗೆ ಬರ್ತೀರಿ, ಆಟೋ ಹೊಡಿತೀರಿ, ಮತ್ತು ಮನೆ ಹೋಗ್ತೀರಿ, ಮತ್ತು ಊಟ ತಿಂಡಿ ಆಯ್ತು, ಮತ್ತು ಬೆಳಗ್ಗೆ ಎದ್ದು ಬರೋದು, ಅಡ್ಡಾಡಕ್ ಹೋಗೋದು ಫ್ರೆಂಡ್ಸ್ ಹತ್ರ ಎಲ್ಲ.
ಹಾ, ಮತ್ ಬೆಳಗ್ಗೆ ಎದ್ದು ಬರೋದು. ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಇದ್ದಿದ್ರೆ ಹೋಗ್ತಿದ್ದೆ, ಫ್ರೆಂಡ್ಸ್ ಇಲ್ಲ. ನಾನ್ ಫ್ರೆಂಡ್ಸ್ ಮಾಡ್ಕೊಂಡಿಲ್ಲ, ಫ್ರೆಂಡ್ಸೇ ಮಾಡ್ಕೊಂಡಿಲ್ಲ ನಾನು.
ನಿಮ್ದು ಹಾ ಹಾ ಫ್ರೆಂಡ್ಸೇ ಮಾಡ್ಕೊಂಡಿಲ್ಲ, ಅವಶ್ಯಕತೆ ಐತ್ರ ಇಲ್ಲ,
ಅವಶ್ಯಕತೆ ಇಲ್ಲ, ಅವರಿಂದ ನಾವು ಕೆಟ್ಟೋಗ್ತೀವಿ.
ಕೆಟ್ಟ ಹೋಗ್ತೀರಿ. ನಮಗೆ ಫ್ರೆಂಡ್ಶಿಪ್ ಬೇಕೇ ಬೇಕಾಗುತ್ತೆ. ಈ ನಿಮಗೆ ಇಷ್ಟ ಆದಂತ ಫ್ರೆಂಡ್ಸು ಯಾರಾದ್ರೂ ಇದಾರಾ ಅಂತ?
ಆ ಥರ ಏನಿಲ್ಲ.
ಅಂದ್ರೆ ಕ್ಲೋಸ್ ಫ್ರೆಂಡ್ಸ್ ಅವ್ರದಾರೆ, ಇವ್ರದಾರೆ.
ಇಲ್ಲ, ಅಕ್ಕ ಇರ್ತಾನೆ, ತಮ್ಮ ಇರ್ತಾನೆ, ಅಮ್ಮ ಇರ್ತಾರೆ, ಅವರ ಫ್ರೆಂಡ್ಸ್, ತಂದೆ ಇರ್ತಾರೆ.
ಅಂದ್ರೆ ನೀವು ಅಷ್ಟು ಅವಲಂಬಿತ ಆಗಿರೋದು ಒಂದು ದುಡಿಮೆ ಮೇಲೇನೆ.
ದುಡಿಮೆ ಮೇಲೆ.
ಈ ದುಡಿಮೆ ಬೇಕು ಅಂತ ಆಟ ಬಂದಿದ್ದೆ ಯಾಕೆ ನಿಮ್ಗೆ?
ಅದೇ ಇವಾಗ ನಾಲ್ಕು ಜನ, ನಮ್ಮನ್ ನೋಡಿ ಬೈಬಾರ್ದಲ್ಲ.
ಹೌದು, ಬೈಬಾರ್ದು, ಇನ್ನೂ ಓದಿ ಇದು ಮಾಡ್ಬೋದಿತ್ತಲ್ಲ ಅಂತ ನಾನು.
ಹಾ, ಏ ಹಂಗೇನಿಲ್ಲ, ನಾವು ಎಷ್ಟ್ ಸಾಕು ಅಷ್ಟು ಓದಿದ್ರೆ, ಎಷ್ಟು ಓದಿದ್ರು ಪಾತ್ರೆ ತೊಳೆಯೋದೇನ್ ತಪ್ಪಲ್ಲ.
ವಿಚಿತ್ರ. ಓಕೆ, ಅಲ್ಲ ಪಾತ್ರೆ ತೊಳೆ ತಪ್ಪಲ್ಲ, ನಿಜಾನ ಹೇಳೋದು.
ಹಾ
ಈಗ ಎಲ್ಲ ಹೆಣ್ಮಕ್ಳಿಗೂ ಓದ್ಲೇಬೇಕು ಓದ್ಲೇಬೇಕು ಅನ್ನೋದು ಇರುತ್ತೆ. ಹಂಗಾಗಿ ಈಗ ನಿಮಗೆ ನಾನು ಈ ತರ ಡ್ರೈವರ್ ಅಂತ ಹೇಳ್ತೀನಿ ಅಂತ ಬೇಜಾರು ಬೇಡಿ.
ಹಾ,
ಡ್ರೈವರ್ ಅಂದ್ರೆ ಮಾಡ್ಕೊಳಕ್ಕೆ ನೋಡಕ್ಕೆ ಬೇಜಾರಾಗ್ತಾರೆ. ಈ ತರ ಈ ಹುಡುಗಿ ಹಿಂಗ್ ಅಡ್ಡಾಡ್ ಕೆಲಸ ಮಾಡ್ತಾ ಇತ್ತಪ್ಪ, ನಾನ್ ಯಾಕೆ ಮದುವೆ ಆಗ್ಲಿ ಅಂತ ಬರ್ತವೆ. ಅವಾಗ ಬಂದಾಗ ಹೆಂಗ್ ಫೇಸ್ ಮಾಡ್ತೀರಾ?
ಅವ್ರ ಇಷ್ಟ ಇದ್ರೆ ಮಾಡ್ಕೊಂಡ್ ಹೋಗ್ಬೋದು, ಕಷ್ಟ ಆದ್ರೆ ಬಿಟ್ಟು ಹೋಗ್ಬೋದು. ನಾವ್ ತಲೆ ಕೆಡ್ಸ್ಕೊಳಂಗಿಲ್ಲ.
ಅದಕ್ಕೂ ತಲೆ ಕೆಡ್ಸ್ಕೊಳಲ್ಲ.
ಇಲ್ಲ
ಆತರ ಯಾವ್ದಾರ ಆಗೇತಾ? ಯಾವ್ದಾರ ಕೇಳಕ್ ಬಂದಿದ್ದು ಮಾಡಿದ್ದು?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ಇನ್ನು ನಾನ್ ಸಣ್ಣವಳು, ದೊಡ್ಡವಳಾಗಿದ್ರೆ ಹೇಳ್ಬೋದು.
ಓಕೆ, ಮುಂದೆ ಫೇಸ್ ಮಾಡಕ್ಕೆ ರೆಡಿ ಇದೀರಾ?
ಹ್ಮ್, ಹಾ ಸರಿ.
ಆ ಥರದ್ದು ಯಾರ ಕೇಳಿದ್ರೆ ಈಗ ಬರ್ತಾರೆ.
ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಅವ್ರು ಮಾತಾಡ್ತಾರೆ, ನಾವು ಮಾತಾಡೋದ್ರಾಗ ಏನಿಲ್ಲ.
ಹ್ಮ್ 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 ನಿಮ್ಮನ್ನೇ ಕೇಳಿರ ಅನ್ಕೊಳ್ರಿ.
ಹಾ, ನನ್
ಈಗ ನೀನು ಡ್ರೈವರ್ ಆಗಿದೀಯಮ್ಮ, ಎಲ್ಲ ಡ್ರೈವರ್ ಅಲ್ಲ, ನೀವು ಸ್ವಂತ ಓನರೇ, ನಿಮ್ ಗಾಡಿ ನೀವು ಓನರು, ಈ ತರ ಇದೆ ಬೇಡ ನನಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಏನ್ ಹೇಳ್ಬೋದು ನೀವು ಒಂದ್ ಮಾತು ಹೇಳೋದಾದ್ರೆ?
ಬೇಜಾರಾದ್ರೆ, ಅವ್ರು ಬೇಜಾರಾದ್ರೆ ನಾವೇನು ಮಾಡಕ್ಕಾಗಲ್ಲ, ಅವ್ರ ಇಷ್ಟ.
ನಿಮ್ ಇಷ್ಟ ಆದ್ರೂ ಆಗ್ಲಿ, ಇಲ್ಲ ಅಂದ್ರೆ ಇಲ್ಲ.
ಹಾ, ಇವಾಗ ಆದ್ರೆ ಆಗ್ಬೋದು, ಬಿಟ್ರೆ ಬಿಡ್ಬೋದು, ಅವ್ರವ್ರ ಇಷ್ಟ.
ಈಗ ಮುಂದಿನ
ಇವಾಗ ಅವ್ರ ಲೈಫು.
ಲೈಫಲ್ಲಿ ಮದುವೆ ಆಯ್ತು ಅನ್ಕೊಳ್ರಿ. ಮದುವೆ ಆದ್ಮೇಲೆ ನೀವು ಇದೇ ಕೆಲಸ ಮಾಡ್ತೀರಾ ಬಿಡ್ತೀರಾ?
ಅವಾಗ ಅವ್ರು ಬಿಟ್ರೆ ಮಾಡ್ತೀವಿ, ಅವ್ರು ಬಿಡ್ಲಿಲ್ಲ ಅಂದ್ರೆ ಮಾಡಕ್ಕಾಗಲ್ಲ.
ಮಾಡಲ್ಲ. ಅಂದ್ರೆ ಈಗ ನಿಮಗೆ ಒಂಥರ ತುಂಬಾ ಇಷ್ಟಪಟ್ಟು ಈ ಕೆಲಸ ಮಾಡಕತ್ತೀರಲ್ಲ, ಬಿಟ್ರೆ ಏನ್ ಬೇಜಾರಾಗಲ್ಲ?
ಹಾ, ಬೇಜಾರೇನಾಗಲ್ಲ. ಆಟೋ ತಗೊಂಡು ಮನೆ ಮುಂದೆ ನಿಲ್ಸಿ. ನಾನು ಇನ್ನೊಂದ್ 2 ಆಟೋ ತಂದು ಇನ್ನೊಬ್ರಿಗೆ 2 ಇನ್ನು ನಾನು ಕೂಲಿಯರ್ ಆಗ್ಬಾರ್ದು, ನಾನು ಓನರ್ ಆಗ್ಬೇಕು.
ನಿಮಗೆ ಏನ್ ಕನ್ಸೈತಿ ಅಂತ ಕೇಳ್ತಿರೋ ನಮ್ಮ ಹುಡ್ಗ.
ಹೌದಾ? ನಾನು ಇವಾಗ ಎರಡು ಆಟೋ ತಂದು, ಇನ್ನೊಂದ್ ಎರಡು ಆಟೋ ತಂದು ಆ ಆಟೋಕ್ಕೆ ನಾನೇ ಓನರ್ ಆಗಿರ್ಬೇಕು.
ಎರಡು ಆಟಕ್ಕೂ ನೀವೇ ಓನರು ಅಂದ್ರೆ ಈಗ ಅದನ್ನೆಲ್ಲ ಹೆಂಗ್ ನಿಭಾಯಿಸ್ತೀರಿ? ಕಷ್ಟ ಆಗತ್ತಲ್ಲ.
ಕಷ್ಟ ಏನಾಗಲ್ಲ, ನಾವ್ ಇಷ್ಟಪಟ್ಟು ಮಾಡಿದ್ರೆ ಏನು ಕಷ್ಟ ಆಗಲ್ಲ.
ಅದಕ್ಕೂ ಮತ್ತು ಲೋನ್ ಮಾಡಿಸ್ತಾ ಇರ್ತೀರಾ ಅಥವಾ ಕ್ಯಾಶ್ ಅಲ್ಲಿ ತರ್ತೀರಾ?
ಅವಾಗ ನೋಡಿದ್ರೆ ಆಯ್ತು, ಅವಾಗ ಇನ್ನು ಮುಂದೆ.
ಅಂದ್ರೆ ನಿಮ್ ಕನ್ಸು ಐತಿ ಈಗ ಇನ್ನೆರಡು ತರ್ಬೇಕನ್ನೋದು.
ಐತೆ. ತರ್ಬೇಕು ಮತ್ತೆ.
ತಂದೆ ತರ್ತೀರಾ?
ತರ್ಲಿಲ್ಲ ತರ್ತೀವಿ.
ಎಷ್ಟು ವರ್ಷ ಆಗ್ಬೋದು?
ಅದು ವರ್ಷ ಅನ್ಗಟ್ಲೆ ಏನಿಲ್ಲ, ತರ್ಬೋದು, ಒಟ್ಟು ತರ್ತೀವಿ.
ತಂದೆ ತರ್ತೀರಿ.
ಕಾರ್ ತರ್ಬೇಕು ಅಂತ ಇದ್ದೀನಿ.
ಕಾರು ಎಷ್ಟು ಲಕ್ಷದ್ದು ಅಥವಾ ಇಂಥದೇ ಕಾರ್ ಅಂತ ಏನಾರ ಐತಾ?
ಸ್ವಿಫ್ಟು.
ಸ್ವಿಫ್ಟ್ ಕಾರು ಹೊಸದೇ, ಸೆಕೆಂಡ್ ಹ್ಯಾಂಡ್ಲ್ ಬೇಡ,
ಹೊಸದು. ಸೆಕೆಂಡ್ ಹ್ಯಾಂಡ್ಲ್ ಬೇಡ, ನಾನು ಸೆಕೆಂಡ್ ಹ್ಯಾಂಡ್ಲ್ ಯಾವ ತಗೊಳಲ್ಲ. ಸೆಕೆಂಡ್ ಹ್ಯಾಂಡ್ಲ್ ತಂದು ಏನ್ ಮಾಡ್ಬೇಕು? ಆಗ್ಲೆಲ್ಲ ರಿಪೇರಿ ಬರ್ತಾವು.
ಹೊಸದು ರಿಪೇರಿ ಬರುತ್ತಲ್ಲ ಅಂತ ನಾನಂದೆ.
ಹೊಸದ್ ರಿಪೇರಿ ಬರಲ್ಲ, ಒಂದ್ ವರ್ಷನಾದ್ರೂ ಕ್ಲೀನಾಗಿ ಬರುತ್ತೆ.
ಅಂದ್ರೆ ನಿಮಗೆ ಒಟ್ಟು ಹಳೇದ್ ಬೇಕಿಲ್ಲ, ಈಗ ಹೊಸದೇ ಮಾಡ್ಬೇಕು ಅಂತ.
ಹಳೆ ಹೊಸದೇ ತರ್ಬೇಕು. ಹಳೆ ತಂದ್ರೆ ಇಂಜಿನು ಅವೆಲ್ಲ ಬಾಳ ಇದು ಪ್ರಾಬ್ಲಮ್ ಆಗುತ್ತೆ. ಬರೀ ಆ ದುಡ್ಡು ಇಡೋ ಬದ್ಲು ಅದೇ ದುಡ್ಡು ಕೊಟ್ರೆ ಕಾರ್ ಬರುತ್ತೆ.
ಈಗ ನೀವು ಆಟೋ ಹೊಡೆದವರು ಈಗ ಕಾರ್ ಹೊಡಿಬೇಕು ಅಂದ್ರೆ ಕಾರ್ ಬಾಡಿಗೆ ಹೊಡ್ಯಕ್ ತರ್ತೀರಾ ಏನ್ ಸ್ವಂತ ಓಡಾಡಕ್ ತರ್ತೀರಾ?
ಕಾರ್ ಅದು ಎರಡಕ್ಕೂ ಇರುತ್ತೆ, ಎರಡಕ್ಕೂ ಎಲ್ಲ ಬೋರ್ಡೆ ತರೋದು.
ಎರಡಕ್ಕೂ ತರ್ತೀರಿ, ಎಲ್ಲ ಹೊಡೆ.